ಕಮಿಟಿ ಅವ್ರ ಚೇರ್ ಇನ್ನೊಂದು ಇಪ್ಪತ್ತೊಂದು ಹಾಕ್ರಿ ಇಲ್ಲಿ. ತೋರಿ ಚೇರ್. ಲೈನ್ಮನ್ ಸಾಹೇಬ್ರ ಬರ್ರಿ.
ಹಲೋ, ನಿಪ್ಪಾಣಿ ಗ್ರಾಮದ ಎಲ್ಲ ಸಮಸ್ತ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಬೇಗನೆ ವೇದಿಕೆಗೆ ಆಗಮಿಸಬೇಕು. ಯಾಕಪ್ಪ ಅಂದ್ರೆ ಮಾಳುವಣ್ಣ ನಿಪನಾಳ ಅವರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನ ಚಾಲನೆ ಮಾಡಲಿಕ್ಕೆ ಬೇಗನೆ ತಾವು ಆಗಮಿಸಬೇಕು ಎಲ್ಲ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು. ಯಾಕಪ್ಪ ಅಂದ್ರೆ ನೀವು ಲೇಟ್ ಮಾಡ್ರಿ ಅಂದ್ರ ಕಾರ್ಯಕ್ರಮ ಭಾಳ ಲೇಟ್ ಆಕತಿ. ಮೊದಲ ಮಳಿ ಅಭಾವ ಐತಿ, ಆದ ಕಾರಣ ಬೇಗನೆ ಬರಬೇಕು. ಈಗಾಗಲೇ ಎಲ್ಲ ಸ್ವಾಮೀಜಿಗಳು ಕೂಡ ನಿಪ್ಪಾಣಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಈಗ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದರು. ಆದ ಕಾರಣ ತಾವೆಲ್ಲರೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮದ ಹಿರಿಯರ ಖಾನಪ್ಪಣ್ಣ ಬೋರ್ಗೋಡ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರು ಕೂಡ ವೇದಿಕೆಗೆ ಬೇಗನೆ ಬರಬೇಕು. ಹಾಗೂ ಈಗಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಸಿದ್ದಪ್ಪಣ್ಣ ಮೀಸಿ ಅವರು ಕೂಡ ಬರಬೇಕು. ಉಪಾಧ್ಯಕ್ಷ ವಿಠಲ್ ಡೊಂಬರ್ ಅವರು ಕೂಡ ಬರಬೇಕು. ಗ್ರಾಮ ಪಂಚಾಯತಿಯ ಸದಸ್ಯರಾದಂತ ಎಲ್ಲರೂ ಅವರು ಎಲ್ಲರೂ ಸದಸ್ಯರು ಹಾಗೂ ರಾಜು ಹಳಬರ್ ಅವರು ಬೇಗನೆ ವೇದಿಕೆಗೆ ಆಗಮಿಸಬೇಕು. ಹಾಗೂ ಸಿದ್ದಪ್ಪಣ್ಣ ಲಟ್ಟಿ ಹಾಗೂ ಕಾಣಪ್ಪ ಬೋರ್ಗೋಡ್ ಹಾಗೂ ಅಡಿಯಪ್ಪಣ್ಣ ಬೋರ್ಗೋಡ್ ಹಾಗೂ ಲಕ್ಷ್ಮಣ್ ಕುರ್ನಿ ಹಾಗೂ ದೇವಋಷಿಗಳಂತ ಮಾಳಪ್ಪಣ್ಣ ಪೆಂಡಾರಿ ಹಾಗೂ ಆನಂದನ ಘೋರ್ಪಡೆ ಹಾಗೂ ದುಂಡಪ್ಪ ಜಿಡ್ಡಿಮಣಿ ಹಾಗೂ ಲಕ್ಷ್ಮಣ್ ಕುರ್ನಿ, ಲಕ್ಷ್ಮಣ್ ಲಟ್ಟಿ ಹಾಗೂ ರಾಮಣ್ಣ ಹಿರಿಕೊಡಿ, ಬಾಳೇಶಣ್ಣ ಕುರ್ವೇಟ್ ಹಾಗೂ ವೆಂಕಪ್ಪ ಮಾಯನವರ್ ಹಾಗೂ ತಾಲೂಕು ಪಂಚಾಯತಿಯ ಮಾಜಿ ಸದಸ್ಯರಾದಂತ ತುಕಾರಾಮ್ ಪೂಜಾರಿ ಹಾಗೂ ವಿಠಲ್ ಮ್ಯಾಗಡಿ, ಸುಂದರ್ ಸರ್ ಮ್ಯಾಗಡಿ, ಎಲ್ಲ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಬೇಗನೆ ಲಕ್ಷ್ಮಣ್ ನಂದಿ ಹಾಗೂ ಬೇಗನೆ ವೇದಿಕೆ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ಅಂತ ನಂಬರ್ ಅಂತೆ.
ಹಾಗೂ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಂತ ಖಾನಪ್ಪ ಬೋರ್ಗೋಡ್
Check check.
ಹಾಗೂ ಖಾನಪ್ಪ ಬೋರ್ಗೋಡ್ ವಿತ್ರಿ ಅವರು ಕೂಡ ಬೇಗನೆ ವೇದಿಕೆ ಬರಬೇಕು. ಸಿದ್ದಪ್ಪನ ಲಟ್ಟಿ, ಖಾನಪ್ಪ ಬೋರ್ಗೋಡ್, ಸಿದ್ದಪ್ಪ ಮೀಸಿ, ಅಡಿಯಪ್ಪ ಬೋರ್ಗೋಡ್ S S D M C ಅಧ್ಯಕ್ಷರು ಬೇಗನೆ ವೇದಿಕೆ ಆಗಮಿಸಿದ ನಂಬರ್ ಅಂತೆ. ಹಲೋ, ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗಲಿದೆ. ಆದ ಕಾರಣ ತಾವೆಲ್ಲರೂ ಬೇಗನೆ ಆಗಮಿಸಿದ ನಂಬರ್ ಅಂತೆ. ಹಲೋ, ಈಗ ಗಂಡು ಮಕ್ಕಳ ಒಂದ್ ಸೈಡ್ ಆಗ್ರಿ, ಹೆಣ್ಮಕ್ಳ ಒಂದ್ ಸೈಡ್ ಜಾಗ ಬಿಡ್ರಪ್ಪ. ಗಂಡು ಮಕ್ಕಳಿಗೆ ಒಂದ್ ಸೈಡ್ ಆಗ್ರಿ. ಆಚೆ ಕಡೆ ಮಕ್ಕಳೆಲ್ಲ ಹೇಳ್ರಪ್ಪ, ಈ ಕಡೆ ಈಚೆ ಕಡೆ ದಾಂಡಿಗೆ ಬರ್ರಿ. ಆಚೆ ಕಡೆ ಗಂಡು ಮಕ್ಕಳೇ ಹೇಳ್ರಿ, ಆಚೆ ಕಡೆ ಗಂಡು ಮಕ್ಕಳ ಏ ಕಾರ್ಯಕರ್ತರು ಹೋರಂಟ ಹೇಳ್ರಿ ಎಲ್ಲರೂ.
ಹಲೋ, ಆಚ ಕಡೆ ಗಂಡು ಮಕ್ಕಳೆಲ್ಲ ಎದ್ದು ಈಚೆ ಕಡೆ ಬರ್ರಿ. ಯಾಕಂದ್ರೆ ನೀವು ಚೇರ್ಮನ್ ಮಾತು ಕೇಳಿದ್ರ ಈಚೆ ಕಡೆ ಬರ್ರಿ, ಬರ್ರಿ ಈಚೆ ಕಡೆ. ತಮ್ಮ ನೀವೆಲ್ಲಾರು ಈಚೆ ಕಡೆ ಸೈಡ್ ಬರ್ರಿ. ಹೆಣ್ಮಕ್ಳು ನೀವು ಸಾಲ್ಯಾನವ್ರು ಇಲ್ಲಿ ಚೇರ್ ಮೇಲೆ ಬರ್ರಿ. ಅವ ಅಪ್ಪಿ ಈಗ ವಾರ್ನಿಂಗ್ ಮಾಡ್ತಾನೆ ನೋಡಿಲಿ, ಚೇರ್ಗಳು ಎತ್ತುವುದು, ಚೇರ್ ಮ್ಯಾಗ ಕುಂದ್ರುದು ಯಾರು ಮಾಡಕ್ ಹೋಗ್ಬ್ಯಾಡ್ರಿ. ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಅದಾವ. ಹನ ಶಾಂತ ಕುಂಡ್ರಿ, ಕೂತ್ ಕಾರ್ಯಕ್ರಮ ನೋಡ್ರಿ. ಹೆಣ್ಮಕ್ಳಿಗೆ ಒಂದ್ ಒಂದ್ ಲೈನ್ ಅಷ್ಟೇ ಬಿಡ್ರಿ, ಒಂದ್ ಒಂದ್ ನೂರ್ ದಿಡ್ನೂರ್ ಮಂದಿ ಅಷ್ಟೇ ಕುಂಡು ಒಟ್ಟು ಬಿಡ್ರಿ ಹೆಣ್ಮಕ್ಳದ, ಉಳ್ಕದೆಲ್ಲ ಇಟ್ಕೊಂಡ್ರಿ. ಸೋಮು, ಆ, ನೀ ಪ್ರವೀಣ, ಇಲ್ಲಿ ಕಮಿಟಿ ಅವ್ರನ್ನ ಹೊರತುಪಡಿಸಿ ಯಾರು ಒಳಗ್ ನಿಂದ್ರಬೇಡ ಅಂತ ಹೇಳ. ಹೆಣ್ಮಕ್ಳು ಬರ್ರಿ, ಅವ ಸಾಲ್ಯಾನವ್ರ ಮುಂದೆ ಬಂದ್ಕೊಂಡ್ರಿ.
Check ಹಲ್ check.
ಅಣ್ಣ, ಇದೇನು ಸೌಂಡ್ the ಮಧ್ಯೆ ಐತಲ್ಲ, ದಯಮಾಡಿ ಈ ಸೌಂಡ್ ದಿಂದ ಆ ಕಡೆ ಗಂಡ ಮಕ್ಕಳು ದಯಮಾಡಿ ಹೇಳತೈತಿ. ಏ ಜಮಾನ್ಯ, ಈ ಕಡೆ ಸರದ್ಕೊಂಡ್ರೆ ಎಲ್ಲಾರು ನಡು ಲೈನ್ ಮಾಡ್ರಿ ಬೇಗ ಪ್ಲೀಸ್. ಅರ್ಥ ಮಾಡ್ಕೋರಿಯಪ್ಪ, ಎಲ್ಲಾ ಕಡೆ ನೀವ ಕುಂದ್ರಬ್ಯಾಡ್ರಿ. ಅವ್ರ ಬಂದ್ ಪಾಪ ಅಲ್ಲೆಲ್ಲ ಆಲ್ರೆಡಿ ಮಳೆ ಆಗಿ ತಂಪಾಗೈತಿ. ಫೆವರೇಸ್ ಕಲ್ ಮೇಲೆ ಕುಳಿತ್ಕೊಂಡಾರ. ದಯಮಾಡಿ ಹೇಳ್ರಪ್ಪ, ಇದು ಲೈನ್ ಏನೈತಿಲ್ಲ ಇದು ಹೇಳ್ರಿ, ಬೇಗ ಹೇಳ್ಬೇಕ, ಹೇಳ್ರಿ, ಹೇಳ್ಸ್ಕೋಬಾರ್ದು ಬಾಳ.
ಈಗ ಮುಂದಿನ ಅವ್ರು ಹೇಳ್ರಿ, ಹಿಂದ್ ಕುಂಡ್ರಿ. ಅವ್ರ ಹೆಣ್ಮಕ್ಳ ಮುಂದಿನಿಂದ ಲೈನ್ ಹೋಗ್ತಾರ, ಅವ್ರು ಹೆಚ್ಚ ಬಂದ್ರಂದ್ರ ಬಿಡಕಿರ, ಹಿಂದ್ಗಡೆ ಕುಂಡ್ರಿ.
ಇದೇನೈತಲ್ಲ ಈ ಸೌಂಡ್ ದವ್ರು ಕೂತಾರಲ್ಲ ಇಲ್ಲಿ, ಇದ್ರ ಈ ಕಡೆಯಿಂದ ಈ ಕಡೆ ಗಂಡ್ ಮಕ್ಳು ಕುತ್ಕೋರಿ, ಈ ಕಡೆ ಹೆಣ್ಮಕ್ಳು ಕುತ್ಕೋರಿ, ದಯಮಾಡಿ ಹೇಳ್ರಿ ಬೇಗ.
ಎನ್ನ ಯೂಟ್ಯೂಬ್ದವ್ರು ಇನ್ನೊಂದ್ ಸ್ವಲ್ಪ ಚಾಲು ಮಾಡ್ಬೇಡ್ರಿ ಗಪ್ರಿ, ಯಾಕಂದ್ರ ನಾವು ಏನಾರು ಬೇಯ್ತೀವಿ.
ಜವಾಬ್ದಾರಿಯನ್ನು ಹೊತ್ತಿಕೊಂಡು ನಮ್ಮ ಮಾಳು ನಿಪನಾಳ್ ಅವರ ಮೂವತ್ತನೇ ಜನ್ಮದಿನದ ಕಾರ್ಯಕ್ರಮದ ಪ್ರಯುಕ್ತವಾಗಿ ನಡೀತಕ್ಕಂಥ ರಸಮಂಜರಿ ಕಾರ್ಯಕ್ರಮದ ಎರಡು ಜೋಡಿ ಸಾರಥಿಗಳು, ಇಡೀ ದೇಶವೇ ತಿರುಗಿ ನೋಡಿದ ಹಾಗೆ ಕಲಾವಿದರ ಕಣ್ಮಣಿ ಎಂದೆನಿಸಿಕೊಂಡಿರುವಂತ ಒಳ್ಳೆ ಒಳ್ಳೆ ಕಲಾವಿದರನ್ನ ಹುಡುಕಿಕೊಂಡು ಇಂತಹ ಒಂದು ಅಭೂತಪೂರ್ವ ವೇದಿಕೆಯನ್ನ ಕಲ್ಪಿಸಿಕೊಡ್ತಕ್ಕಂತ ನಮ್ಮ ಗೋಪಾಲ್ ಹೂಗಾರ್ ಸರ್ ಅವರು, ಗೋಪಾಲ್ ಇಂಚಗೇರಿ ಸರ್ ಅವರು ಈಗಾಗಲೇ ವೇದಿಕೆಗೆ ಬಂದಿದ್ದಾರೆ. ನಿಮ್ಮೆಲ್ಲರ ಕೈ ಕಟ್ಟಿ ಕೂತಂತ ಪ್ರೇಕ್ಷಕರು ಒಂದು ಸಾರಿ ಕೈ ಬಿಚ್ಚಿ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಮತ್ತೊಮ್ಮೆ ನಿಪನಾಳ ಗ್ರಾಮದ ವತಿಯಿಂದ ಅವರಿಗೆ ಆತ್ಮೀಯವಾದಂತ ಆದರದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ. ಬಂದ ತಕ್ಷಣವೇ ಅವರು ಹೇಳಿದ್ರು, ನಾವು ಖಾಲಿ ಕುಂಡೋದು ಬೇಡ್ರಿ, ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಹೇಳಿದಾರೆ. ಒಂದ್ಸಲ ಇನ್ನೊಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಆತ್ಮೀಯರೇ ಅವರಿಗೆ.
Check check hello hello check okay. ಹಾ, ಈಗ ದಿನಂಪ್ರತಿ ಮಳೆಗಾಲ ದಿನ ನಮಗೂ ಬಹಳ ಗ್ಯಾಪ್ ಆಯ್ತು ಈಗ, ಯಾಕ ಮಳೆಗಾಲದ ಕಾರ್ಯಕ್ರಮಗಳ ಕಡಿಮೆ. ಆದ್ರೆ ಮಾಳೋಣನ ಬರ್ತ್ಡೇನ ನಾ ಯಾವತ್ತಿಗೂ ಮಿಸ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡಕ್ಕೂ ನಮ್ ಗುರುಗಳು ಬಿಡುವುದಿಲ್ಲ. ಯಾಕಂದ್ರ ಆ ಮಾಳು ಅಣ್ಣಗ ಅಷ್ಟೇ ಅಂತಲ್ಲ, ಬಹುತೇಕ ನಮ್ಮ ಎಲ್ಲಾ ಕಲಾವಿದರು ಇವತ್ತ ಮಾಳು ಅಣ್ಣನ ಮ್ಯಾಗ ಎಷ್ಟು ಪ್ರೀತಿಯನ್ನು ಇಟ್ಟಾರ, ನಮ್ಮ ಮಹಾದೇವಣ್ಣ ಗುಡರುವನಗಳು ಅಷ್ಟೇ ಪ್ರೀತಿಯನ್ನು ಇಟ್ಟಿವಿ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಎಷ್ಟು ಜನ ಸೇರಿಸಿ ಈಗಾಗ್ಲೇ ಉದ್ಗಟ್ಟಿ ಒಳಗ ಒಂದು ಇತಿಹಾಸನ ಮಾಡಿಬಿಟ್ಟಾರ. ಅವ್ರ ಇಡೀ ಬಳಗ ಐತಿ. ಹೊಳೆಪಣ್ಣವರು ಕೂಡ ಜೊತೆಯಾಗದಾರ. ಸರ್ ನಿಮಗೂ ಕೂಡ ಸ್ವಾಗತ. ಶಂಕರಣ್ಣವರು ಕೂಡ ಬಂದಾರ. ಬಹಳ ಜನ ಬರಕತ್ತಾರ. ಅವ್ರ ಎಲ್ರಿಗೂ ಬಹಳ ಪ್ರೀತಿಯಿಂದ ನಾನು ಸ್ವಾಗತಿಸ್ಕೊಳ್ತೀನಿ. ಬಂದಂಗ ಬಂದಂಗ ವೇದಿಕೆಗೆ ಬಂದಂಗ ಅವ್ರ ಬಗ್ಗೆ ಹೇಳ್ತಾ ಶುರು ಮಾಡೋಣ. ಈಗ ಮೊದಲಿಗೆ ಒಂದು ದೇವರ ಗೀತೆ. ನಾವ್ ಹೆಚ್ಚುವರಿ ಕಾಮಿಡಿಯನ್ಸ್ಗಳು, ಆದ್ರೂ ವೇದಿಕೆ ಖಾಲಿ ಬಿಡೋದು ಬೇಡ, ಸಂಗೀತದ ಸ್ವರ ಜೊತೆಯಾಗಿ ಶುರು ಮಾಡೋಣ. ಒರಿಜಿನಲ್ ಸಿಂಗರ್ ಬರ್ತಾರೆ ಒಬ್ರೊಬ್ರೊಬ್ರೊಬ್ರ.
ಈಗ ಡೂಪ್ಲಿಕೇಟ್ ಕಲಾವಿದ್ರು ಚಲೋ ಮಾಡ್ತೀವಿ.
ಓಕೆ, ರೆಡಿ. ಈಗ ಒಂದು ಭಕ್ತಿ ಗೀತೆ.
ಓಕೆ. ನಗು ನಗುತ್ತಲಿದ್ದರೆ ಎಲ್ಲರೂ ನಿಮ್ಮೊಡನೆ, ಅಳುತ್ತಲಿದ್ದರೆ ನೀ ಮಾತ್ರ ಒಬ್ಬನೇ ಅಂತಕ್ಕಂತಹ ಮಾತು. ಬೆಳಗಿನತ್ತ ನಡೆದಾಗ ಎಲ್ಲರೂ ನಿಮ್ಮನ್ನು ಹಿಂಬಾಲಿಸ್ತಾರೆ, ಕತ್ತಲೆ ಎತ್ತ ನಡೆದಾಗ ನಿಮ್ಮ ನೆರಳು ಕೂಡ ನಿಮ್ಮನ್ನು ಹಿಂಬಾಲಿಸುವುದಿಲ್ಲ ಅಂತಕ್ಕಂತಹ ಮಾತು. ಮೊನ್ನೆ ತಾನೇ ವೈರಲ್ ಆಗಿರುವಂತಹ ನಾ ಬರೆದಿರುವಂತಹ ಶಾಯರಿ, ಎಣ್ಣಿ ತೆಗಿಯಾಕಬೇಕು ಕುಸಿಬಿ, ಕುನಿ ಹಡ್ಡಾಕಬೇಕು ಜೆ ಸಿ ಬಿ.
ಹೌದು.
ಎಣ್ಣಿ ತೆಗಿಯಾಕಬೇಕು ಕುಸಿಬಿ, ಕುನಿ ಹಡ್ಡಾಕಬೇಕು ಜೆ ಸಿ ಬಿ. ತಂಡಿದಿಂದಾಗ ತಿಂಡಿಲೆ ಮೆರ್ವಿ ಮಕ್ಕಳನ್ನ ಗೆದ್ದು ಫೈನಲ್ ಗೆದ್ದೈತಿ ಇವತ್ತು ನಮ್ಮ ಟೀಮ.
ಹೌದಾ ಹುಲಿಗೋಳ?
ಹೌದು.
ಬನ್ನಿ, ಒಂದು ಸೊಗಸಾದ ಭಕ್ತಿ ಗೀತೆ ತಮಗೋಸ್ಕರ ಅರ್ಪಿಸ್ತಾ ಇದ್ದೇವೆ, ಕೇಳಿ ಆನಂದಿಸಿ.
ಚೆಕ್
ಸುಂದರವಾದ ಒಂದು ಸೌಂಡು. ನಮ್ಮ ಸಂತೋಷನ ದೇಶನೂರವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು ಸಲ್ಲಿಸ್ತಾ ಈಗ
ಚೆಕ್ ಚೆಕ್
ಅದ್ಭುತವಾದಂತಹ ನಿರೂಪಣೆಗಾರರು ನಮ್ಮ ಸೋಮಣ್ಣಜಿಯು ಕೂಡ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರಿಗೂ ಮಾಳು ನಿಪನಾಳನವರ ಅಭಿಮಾನಿ ಬಳಗಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಶಂಕರ ಶಶಿಧರ ಗಜಚರಮಾಂಬರ ಗಂಗಾಧರ ಹರಣೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜಚರಮಾಂಬರ ಗಂಗಾಧರ ಹರಣೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಓಂ ನಮಃ ಶಿವಾಯ. ಈಶ ಈಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ, ತೂಲಿಕ ಪತ್ನಿ ತ್ರಿನೇತ್ರ ತ್ರ್ಯಂಬಕ ಜಯ ಮೃತ್ಯುಂಜಯನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ, ತೂಲಿಕ ಪತ್ನಿ ತ್ರಿನೇತ್ರ ತ್ರ್ಯಂಬಕ ಜಯ ಮೃತ್ಯುಂಜಯನೇ, ಜಯ ಮೃತ್ಯುಂಜಯನೇ. ಭಕುತಿಗೆ ಬೇಗನೆ ಒಲಿಯುವ ದೇವನೇ ಜಯ ತ್ರಿಪುರಾಂತಕನೇ, ಬೇಡಿದ ವರಗಳ ಕ್ಷಣ ನೀಡುವ ಸಾಂಬ ಸದಾ ಶಿವನೇ. ಭಕುತಿಗೆ ಬೇಗನೆ ಒಲಿಯುವ ದೇವನೇ ಜಯ ತ್ರಿಪುರಾಂತಕನೇ, ಬೇಡಿದ ವರಗಳ ಕ್ಷಣ ನೀಡುವ ಸಾಂಬ ಸದಾ ಶಿವನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಋಷಿಗಳ ಹೃದಯದಲ್ಲಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ, ಲೋಕವ ರಕ್ಷಿಸಿ ವಿಷವನ್ನು ಕುಡಿದ ಕರುಣಾ ಸಾಗರನೇ. ಋಷಿಗಳ ಹೃದಯದಲ್ಲಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ, ಲೋಕವ ರಕ್ಷಿಸಿ ವಿಷವನ್ನು ಕುಡಿದ ಕರುಣಾ ಸಾಗರನೇ, ಕರುಣಾ ಸಾಗರನೇ. ಶಂಕರ ಶಶಿಧರ ಗಜಕರ ಮಾಂಬರ ಗಂಗಾಧರನೇ, ಸುಂದರ ಹರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ಪರಮೇಶ್ವರನೇ, ಜಯ ಜಯ ಶಂಕರನೇ, ಗಜ ಚರ್ಮಾಂಬರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ಒಂದು ಸೊಗಸಾದ ಭಕ್ತಿ ಗೀತೆಯನ್ನ ಕೇಳಿದ್ರಿ. ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಉತ್ತರ ಕನ್ನಡದ ಜನಪ್ರಿಯ ಜಾನಪದ ಗಾಯಕ, ಜಾನಪದ ಲೋಕದ ಓಡುತ್ತಿರುವ ಸರದಾರ, ಕುಡಿಮಿಸಿಯ ಹಮ್ಮೀರ, ನಮ್ಮ ನಾ ಡ್ರೈವರ ಖ್ಯಾತಿಯ ಮಾಳು ನಿಪನಾಳ್ ಅವರ ಒಂದು ಸುಂದರವಾದ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸರ್ವರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತನ ಗೈತ. ಎಲ್ರೂ ಪ್ರೀತಿ ಮಾಡಿರ್ತೀರಿ. ನಮ್ ನಮ್ಮ ಲವ್ ಸ್ಟೋರಿ ಒಳಗ ನಮಗಾಗಿದ ಒಂದು ಘಟನೆ ಹೇಳ್ತೀನಿ ನಿಮಗ. ಯಾರ್ ಹೆಂಗ್ ಲವ್ ಮಾಡಿರೋ ಗೊತ್ತಿಲ್ಲ, ಆದ್ರ ನಮ್ಮ ಹುಡುಗಿ ಒಂದು ಮಾತು ಹೇಳಿದಳು. ಆರ್ ಎಂ ಡಿ ತಿನ್ನೋದು ಬಿಡು ಗೆಳೆಯ, ನೀನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ ಹುಡುಗಿ. ಆರ್ ಎಂ ಡಿ ತಿನ್ನೋದು ಬಿಡು ಗೆಳೆಯ, ನೀನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ ಹುಡುಗಿ ಮೊನ್ನೆ ವಿಮಲ್ ತಿನ್ನೋನು ಕೂಡ ಓಡಿ ಹೋಗ್ಯಾಳ್ರು ಅಣ್ಣ. ನಾನ್ ಹೇಳೋದಿಷ್ಟ, ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರುಣ್ಯ, ಎತ್ತುಗಳಿಗೆ ಬಣ್ಣ ಹಚ್ಚಿ ಓಡಿಸಾಡಿದ್ರ ಅದು ಕಾರುಣ್ಯ. ಅದೇ ಪ್ರೀತಿ ಒಳಗೆ ಹುಡುಗಿಯರ ಮುಖಕ್ಕೆ ಬಣ್ಣ ಹಚ್ಕೊಂಡು ನಮ್ಮ ಹುಡುಗರಿಗೆ ಕೈ ಕೊಟ್ರೆ ನಮ್ಮ ಹುಡುಗರ ಪಾಲಿಗೆ ಅದು ಹೋಳಿ ಹುಣ್ಣಿ. ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ಬನ್ನಿ, ಕಾರ್ಯಕ್ರಮನ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಖ್ಯಾತಿಯ ಕಾಮಿಡಿ ಕಿಲಾಡಿಗಳು ಆ ಗೋಪಾಲ್ ಹೂಗಾರ್ ಅವರು. ಹಾಗೆ ತಮ್ರಿಗೂ ಗೊತ್ತು, ಇತ್ತೀಚೆಗೆ ದೊಡ್ಡ ವೈರಲ್ ಆಗುತ್ತಿರುವಂತ ಒಬ್ಬ ಜಾನಪದ ಗಾಯಕರು ಯಾರಪ್ಪ ಅಂತಂದ್ರ, ನಿನ್ನ ಮದುವೆಗೆ ಮಾಡ್ತೀನಿ ಯಾದಿ, ನಾವಿಬ್ರು ಮಲಗಿದ ಗಾದಿ ಅನ್ನುವಂತಹ ಖ್ಯಾತ ಜಾನಪದ ಗಾಯಕರು. ಸೌಂದರ್ಯ ಸಟ್ಟಾದಳು ಸಂತ್ಯಾಗ, ಮಾಲಾಶ್ರೀ ಮದುವೆ ಆದಳು ಮಾತ್ಯಾಗ ಖ್ಯಾತಿಯ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ತಿಂಡಿಯ ಜಾನಪದ ಗಾಯಕ ಎಂದೇ ಬಿರುದು ಪಡೆದಿರುವ ನಮ್ಮ ಸುದೀಪನ್ನ ಹೇಳುವವರು ಕೂಡ ಈಗ ಇನ್ನೇನು ಕೆಲವೇ ನಿಮಿಷದಲ್ಲಿ ಅವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂತ ರೀತಿ ಒಳಗ ಇವತ್ತು ನಮ್ಮ ಕುಡುಕರ ಬಾಯಾಗ ಸಿಕ್ಕಿ ಏನಾಗ್ಲಾಕತೈತಿ ಅಂದ್ರ, ಗುರು ಬ್ರ್ಯಾಂಡಿ ಗುರು ವಿಸ್ಕಿ ಗುರು ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪೆಗ್ ಬ್ರಹ್ಮ ತಸ್ಮೈ ಶ್ರೀ ಬೀರೇನ್ ಮಹಾಂತರ ಜನ ಅಂತ ಸಂದರ್ಭದೊಳಗ ನಾವೆಲ್ಲರೂ ಹೊಂಟು ಬಿಟ್ಟಿದ್ದೇವೆ. ವಿಶೇಷವಾಗಿ ಮತ್ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗ ನಮ್ಮ ಹುಡುಗರು ಹೇಳ್ತಾರ, ಶಾಲೆ ಕಲಿತ ನಾರಿ ಪಾನ್ಶಪ್ ಅಂಗಡಿ ಅವನು ಕೂಡ ಪರಾರಿ. ಓಕೆ, ಮನುಷ್ಯನ ಎಷ್ಟೋ ರೋಗಗಳನ್ನು ದೂರ ಮಾಡುವ ಏಕ ಅದು ನಗು ಅಂತ ಹೇಳ್ತೇವೆ. ಅಂತಹ ನಗುವನ್ನ ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದೇವೆ. ಕೇಳಿ ಆನಂದಿಸುತ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಇದು ಉತ್ತರ ಕರ್ನಾಟಕದ ಜನಪ್ರಿಯ ಜಾನಪದ ಗಾಯಕ, ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ ಅಂತ ಅದ್ಭುತವಾದಂತಹ ಎಲ್ಲರನ್ನ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಕಾರ್ಯಕ್ರಮದ ಕೇಂದ್ರ ಬಿಂದು ಮಾಳುವನ್ನ ನಿಪನಾಳ್ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ ಬಹಳ ಸುಂದರವಾಗಿ ನೆರವೇರಿಸಿಕೊಡ್ತಿರುವಂತಹ ನಮ್ಮೂರಿನ ಹಿರಿಯರು, ರೈತರ ಮುಖಂಡರು, ನಮ್ಮಂತಹ ಕಲಾವಿದರ ಬೆನ್ನೆಲುಬಾಗಿದ್ದಂತವರು ನಮ್ಮ ಮಾದೇವಣ್ಣ ಗೋಡಿಯರವರು. ಅವರಿಗೆ ಮತ್ತೊಮ್ಮೆ ನಮ್ಮ ಎಲ್ಲ ಕಲಾವಿದರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಬನ್ನಿ, ಕಾರ್ಯಕ್ರಮನ ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ. ಈಗ ಮತ್ತೊಂದು ತಮಗೋಸ್ಕರ ಡೆಡಿಕೇಟ್ ಪಡಿಸ್ತಾ ಇದ್ದಾರೆ ಖ್ಯಾತ ಜೀ ಕನ್ನಡ ವಾಹಿನಿಯ ಇಪ್ಪತ್ತೊಂಬತ್ತು ರಾಜ್ಯ ಪ್ರಶಸ್ತಿ, ನಾಲ್ಕು ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಿರುವ ಹೆಮ್ಮೆಯ ಹಾಸ್ಯ ಕಲಾವಿದರು ನಮ್ಮ ಗೋಪಾಲ್ ಹೂಗಾರ್ ಸರ್ ಅವರ ಧ್ವನಿಯಲ್ಲಿ ಈಗ ಮತ್ತೊಂದು ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ.
ಈಗ ಜನನಾಯಕರಾಗಿರುವಂತಹ, ಬಡವರ ಬಂಧುಗಳಾಗಿರ್ತಕ್ಕಂತಹ ಕಲಬುರಗಿಯ ಶಾಸಕರ ಒಂದು ಕುಟುಂಬದವರು ನಮ್ಮ ಬಾಬುರಾವಣ್ಣಜಿ ಅವರು ಆಗಮಿಸಿದ್ದಾರೆ ಕಲಬುರಗಿಯಿಂದ. ಬಹಳ ಪ್ರೀತಿಯಿಂದ ಈಗ ಭವ್ಯವಾಗಿರುವಂತಹ ವೇದಿಕೆಗೆ ಅವ್ರನ್ನ ಬರಮಾಡಿಕೊಳ್ತಾ ಇದ್ದೇನೆ. ಅವರ ಪ್ರೀತಿಯಿಂದ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಶ್ರೀಯುತ ಬಾಬುರಾವ್ ಕಲಬುರಗಿ ಗುರುಗಳನ್ನ ಅತ್ಯಂತ ಗೌರವಪೂರ್ವಕವಾಗಿ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಕಲಬುರಗಿಯ ಶಾಸಕ ಶಾಸಕರ ಒಂದು ಸುಪುತ್ರರಾಗಿ, ಆ ಒಂದು ಭಾಗದ ಜನನಾಯಕರಾಗಿ, ಆ ಭಾಗದ ಯಾವಾಗಲೂ ಕೂಡ ಸಮಸ್ತ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿರ್ತಕ್ಕಂಥವ್ರು ಶ್ರೀಯುತ ಬಾಬುರಾವ್ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಅವ್ರನ್ನ ಅತ್ಯಂತ ಪ್ರೀತಿಯಿಂದ ಈ ಒಂದು ಭವ್ಯವಾಗಿರುವಂತಹ ವೇದಿಕೆಗೆ ಸೊ ಬರಮಾಡಿಕೊಳ್ತಾ ಇದ್ದೇನೆ.
ಹಲೋ, ಈಗ ಕಾರ್ಯಕ್ರಮಕ್ಕೆ ಚಾಲನೆ ನೀಡಕ್ಕೆ ಆಗಮಿಸೋದಾದ್ರೆ ನಮ್ಮ ನಿಪನಾಳ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಂತ ಕಾಣಪ್ಪಣ್ಣ ಬೋರ್ಗೋಡ್ ಅವರು ಕೂಡ.
ಹಂಗ ಅವರ ಜೊತೆಯಾಗಿ ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆಯಾಗಿ ಮೆಚ್ಚುತ್ತಿರುವಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸೊ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ಅರ್ಥವಾದಂತಹ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ ಜಾನಪದ ಜಾಣ ಮುತ್ತು ಹಳಿಯಾಳವರಿಗೆ ಬರಲಿ ಒಂದ್ಸಲ ಜೋರಾದ ಚಪ್ಪಳೆಗಳು. ಇನ್ನ ಬಹಳ ಮಂದಿ ಕಲಾವಿದರು ಬರ್ತಾರೆ ಇವತ್ತು, ನಿಮ್ಮ ಇಡೀ ಜಾನಪದ ಲೋಕನ ಬರ್ತಿ ಇವತ್ತು ವೇದಿಕೆ ಮ್ಯಾಗ. ಸೊ ಕಲರ್ಫುಲ್ ಕಲರ್ಫುಲ್ ಹಾಡುಗಳು ಬರ್ತಾವ. ಸೊ ಅವ್ರು ಬರೋ ತನಕ ವೇದಿಕೆನ ಸೊ ಮೇಂಟೈನ್ ಮಾಡೋಣ ಅಂತ ಹೇಳ್ತಾ, ಸರ್ ಆ ಕಡೆ ಹೆಣ್ಮಕ್ಳು ಏನಿದ್ದೀರಲ್ಲ, ಅಮ್ಮ ಅಮ್ಮ ಹೆಣ್ಮಕ್ಳಿಗೆ ಈ ಕಡೆ ನಾವು ವೇದಿಕೆ ಮಾಡಿ ಬಲಕ್, ಆ ಕಡೆ ಯಾರು ಹೆಣ್ಮಕ್ಳು ಈ ಕಡೆ ವೇದಿಕೆ ಎಡಭಾಗದಲ್ಲಿ ಕೂತ್ಕೋಬೇಡ್ರಿ ಸರ್. ಬರ್ಬೇಕು ಶ್ರೀಯುತ ಬಾಬುರಾವ್ ಸರ್ ಅತ್ಯಂತ ಪ್ರೀತಿಯಿಂದ ಕೂಡ ನಾನು ಬರಮಾಡಿಕೊಳ್ತೀನಿ ಎಲ್ಲ ಗಣ್ಯಮಾನ್ಯರಿಗೂ ಕೂಡ.
ಮಜವನ.
ಅಬ್ಬಾ, ಮುತ್ತು ಹೊಳೆಯಾಳವ್ರು ಬಂದಾರ. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಹಾ, ಬರ್ಲಿ ಬರ್ಲಿ ಒಂದ್ಸಲ ಗಟ್ಟಿಯ ಚಪ್ಪಾಳೆಗಳು.
ಲಕ್ಷ್ಮಣ್ ಕುರ್ನಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ಸಿದ್ದಪ್ಪ ಮಿಸಿ ಹಾಗೂ ದೇವಋಷಿಗಳಂತ ಮಾಳಪ್ಪನ ಪೆಂಡರಿ ಹಾಗೂ ನಮ್ಮ ಖಾನಪ್ಪನ ಬೋರ್ಗೋಡ್ ವಿತ್ರಿ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತ ಅಡಿಯಪ್ಪನ ಬೋರ್ಗೋಡ್ ಹಾಗೂ ಸಿದ್ದಪ್ಪನ ಲತ್ತಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ಖಾನಪ್ಪ ಬೋರ್ಗೋಡ್ ಈಗಾಗಲೇ ವೇದಿಕೆ ಮೇಲೆ ಕಾರ್ಯಕ್ರಮವನ್ನ ಬೇಗನೆ ಪ್ರಾರಂಭ ಮಾಡಲಿಕ್ಕೆ ಒಂದೇ ಸಮಯದಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಹಾಗೆ ಈ ವೇದಿಕೆ ಮೇಲೆ ಈಗಾಗಲೇ ಆಗಮಿಸಿರುವಂತಹ ಹೊನ್ನಕೆಡೆಗೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸಮಾಜ ಸೇವಕರಾಗಿರುವಂತಹ ಶ್ರೀಯುತ ಬಾಬುರಾವ್ ಸರ್ ಅವರು ಆಗಮಿಸಿದ್ದಾರೆ. ಮತ್ತೊಮ್ಮೆ ಜೋರಾ ಚಪ್ಪಾಳೆ ಸರ್, ತಮಗೆ ಪ್ರೀತಿಯ ಸ್ವಾಗತ. ಇಡೀ ಎಲ್ಲ ಬಳಗಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತೀನಿ. ಹಾಗೆ ಈಗ ನಮ್ಮ ಜಾನಪದ ಜಾಣ ಮುತ್ತು ಹಳೆಯಾಳ ಬಂದಾರ. ಅದಕ್ಕಿಂತ ಮುಂಚಿತವಾಗಿ ಒಂದು ಗೀತೆ ಈಗ ತಗೊಂಡು ಬರೋಣ. ಅದಾಗಣ ಮುತ್ತು ಅಣ್ಣಾಜಿ ಅವರು, ಸುದೀಪ್ ಹೇಳವಾರ್ ಅವರು, ಬಾಳು ಬೆಳಗುಂದಿ ಅವ್ರು ಬರ್ಲಿಕ್ಕತ್ತಾರ. ಆ ಇವತ್ತ ಪರ್ಸು ಕೋಲೂರು ಅವ್ರು ಬರ್ಲಿಕ್ಕತ್ತಾರ. ಬಹಳ ಜನ ಕೆಲವರು ಬರ್ತಾರ. ಬಂದಂಗ ಬಂದಂಗ ಎಲ್ರನ್ನೂ ಕೂಡ ನಾನು ಸ್ವಾಗತಿಸ್ಕೊಳ್ತೀನಿ. ಈ ಒಂದು ಗೀತೆಯನ್ನ ಕೇಳಿ ಆನಂದಿಸಿ. ಚೆಕ್, ಒಂದು ಫಿಲ್ಮ್ ಸಾಂಗ್ ತಗೊಂಡ್ ಬರೋಣ ಈಗ. ಸೊ ಅದಾಗಿಂದ ಫುಲ್ ಜಂಪಿಂಗ್ ಜಂಪಿಂಗ್ ರೆಡಿ. ಆಹಾ, ಟ್ರ್ಯಾಕ್ ಸೌಂಡ್, ಟ್ರ್ಯಾಕ್ ಸೌಂಡ್ ಸಂತೋಣ ಚೆಕ್. ಓಕೆ, ನಿಮ್ಮೆಲ್ಲರ ಜೊತೆಯಾಗಿ ಬಹಳ ಪ್ರೀತಿಯಿಂದ ಈಗ ಒಂದು ಗೀತೆಯನ್ನ ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ, ಕೇಳಿ ಆನಂದಿಸಿ. ಧನ್ಯವಾದಗಳನ್ನ ಹೇಳ್ತಾ ಕಾರ್ಯಕ್ರಮ ಕಲಾವಿದರು ಬರೋ ತನಕ ಗೋಪಾಲ್ ಇಂಚಿಗೇರಿ ಅವರು ಇಬ್ರು ಕಾಮಿಡಿಯನ್ನು ಸಿಂಗರ್ ಅಲ್ಲ, ಸುಮ್ಮನೆ ಏನೋ ಬ್ಯಾಲೆನ್ಸ್ ಮಾಡ್ಕೊಂಡು ವೇದಿಕೆ ಮೇಂಟೈನ್ ಮಾಡಿದ್ವಿ. Thank you, ಧನ್ಯವಾದಗಳು. ಯಾಕಂದ್ರೆ ಎಲ್ಲರೂ ಬಂದು ಕುತ್ಕೊಳ್ತಾ ಇದ್ದಾರೆ, ಅತಿಥಿ ಮಹೋದರ, ಗಣ್ಯ ಮಹೋದರ ಎಲ್ಲ ಬಂದಿದ್ದಾರೆ. ಸರ್, ನಿಮ್ಮೆಲ್ಲರಿಗೂ ಸ್ವಾಗತ. ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರಿಗೂ ಸ್ವಾಗತ. ಆಮೇಲೆ ನಿಮ್ಮಲ್ಲಿ ಒಂದು ಮನವಿ, ಈ ಕಡೆ ನಮ್ಮ ಬಾಯ್ಸ್ ಸೆಕ್ಷನ್ ಏನಿದಿರಲ್ಲ ಕಂಪ್ಲೀಟ್ ಆಗಿ ಈ ಕಡೆ ಬಂದ್ಬಿಡ್ಬೇಕು. ಅಲ್ಲಿ ಏನು ಹೆಣ್ಮಕ್ಳು ಕೂತಿರಲ್ಲವ, ನೀವು ಯಾರು ಅಲ್ಲಿ ಕುಂದ್ರಂಗಿಲ್ಲ. ಯಾಕಂದ್ರೆ ಅವ್ರನ್ನ ನಾ ಈ ಕಡೆ ಬಿಸಿ ಕಳ್ಸಿನಿ, ಮತ್ತೆ ಈಗ ನೀವು ಅಲ್ಲಿ ಕುಂತ್ರಿ ಹಂಗ ಇಲ್ಲಿ ಬರ್ರಿ, ನಿಮ್ ಜಾಗ ರಗಡೈತಿ. ಹೆಣ್ಮಕ್ಳು ನೀವು ಯಾರು ಕುಂದ್ರ ಎದ್ದು ಈ ಕಡೆ ಬಂದ್ಬಿಡ್ರಿ ಎಲ್ಲರೂ. ಅಣ್ಣ ನೀವು ಯಾರು ಇಲ್ಲಿ ನಿಂದ್ರಕ್ ಹೋಗ್ಬೇಡ್ರಿ, ಗಂಡ ಮಕ್ಕಳು ದಯವಿಟ್ಟು ಈ ಕಡೆ ಬಂದ್ಬಿಡ್ರಿ ಈ ಸೈಡ್ಗೆ. ಕಂಪ್ಲೀಟ್ ಆಗಿ ರಿಕ್ವೆಸ್ಟ್ ಇದು. ಮಾಳೋಣ್ಣನ ಹುಟ್ಟು ಹಬ್ಬಕ್ಕೋಸ್ಕರ ಅಲ್ಲೆಲ್ಲೋ ದೂರ ದೂರಿಂದ ಬಂದಿರಿ, ಬಹಳ ಪ್ರೀತಿಯಿಂದ ಇವತ್ತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಈ ಭಾಗದಾಗ ಯಾರು ನಿಲ್ಲಕ್ ಹೋಗ್ಬೇಡ್ರಿ. ಇಲ್ಲಿ ಹೆಣ್ಮಕ್ಳಿಗೆ ಬಿಟ್ಟು ಬಿಟ್ಟು ಜಾಗ ಚಾರ್ ಚೇರ್ ಖಾಲಿ ಇದೆ ಬರೀ ಹೇಳ್ರಿ, ಎದ್ದೇಳ್ರಿ ಮ್ಯಾಗಲ್ಲಿ. ಇಲ್ಲಿ ಚೇರ್ ಖಾಲಿ ಇದಾವ, ಈ ಕಡೆ ಬಂದ್ಬಿಡ್ರಿ ಈ ಸೈಡ್ಗೆ. ಈ ಕಡೆ ರಗಡ್ ಚೇರ್ ಅದಾವ, ಇಲ್ಲಿ ಮುಂದೆ ಖಾಲಿ ಇದೆ ನೋಡ್ರಿ. ನಿಮ್ಗ ನಿಮಗ್ ಕೂಡಾಕ ಅವಕಾಶ ಇರ್ತೈತೆ, ಅಲ್ಲಿ ಯಾರು ಕೂಡಬೇಡ, ಗಂಡ್ಮಕ್ಳು ಕೂಡ್ತಾರೆ ಇಲ್ಲಿ. ಈ ಕಡೆ ಬಂದ್ಬಿಡ್ರಿ ದಯವಿಟ್ಟು.
ಹಾ, ಈಗ ವೇದಿಕೆ ಮೇಲೆ ಈಗಾಗಲೇ ಗೋಪಾಲ್ ಇಂಚಗೇರ್ ಅವರು, ಗೋಪಾಲ್ ಹೂಗರ್ ಅವರು ಇಬ್ರು ಜೋಡಿಯಾಗಿ ಒಂದೊಂದು ಹಾಡ ಹಾಡ್ಕೊಂಡು ಎಲ್ಲರನ್ನು ಸ್ವಲ್ಪ ಈಗ ಕಾರ್ಯಕ್ರಮ ಸೆಳೆದೀವಿ. ಈಗ ಈಗ ನಿಮ್ಮ ಟ್ರೆಂಡ್ ಶುರು ಮಾಡೋಣ. ಈಗ ಜಾನಪದ ಲೋಕದೊಳಗೆ ತನ್ನದಾದಂತ ಹೆಸರನ್ನು ಮಾಡಿರುವಂತಹ ಜಾನಪದ ಜಾಣ, ಈಗಾಗಲೇ ಸಾಕಷ್ಟು ಅವರ ಹಾಡುಗಳನ್ನು ಯೂಟ್ಯೂಬ್ಗಳಲ್ಲಿ ನೋಡಿರಿ, ಮೆಚ್ಚಿಕೊಂಡಿದಿರಿ. ನಮ್ಮ ಉತ್ತರ ಕರ್ನಾಟಕ ಅಷ್ಟೇ ಇಲ್ಲ, ಇಡೀ ಕರ್ನಾಟಕದೊಳಗೆ ತನ್ನದಾದಂತ ಛಾಪನ್ನು ಮೂಡಿಸಿರುವಂತಹ ಜಾನಪದ ಜಾಣ, ವಾಟಿಕ ಶಾಂಪು ಖ್ಯಾತಿಯ ಮುತ್ತು ಹಳಿಯಾಳ್ ಅವ್ರಿಗೆ. ಹಾ, ಈಗ ನಿಮ್ಮದು ಭಕ್ತಿಗೀತೆ ಶುರು ಆಗ್ಲಿ ಮುತ್ತು.
ಹಲೋ, ಅನಿಲನ ಬಸ್ತೋಡಿ ಅವರು,
ನಿಮ್ ಭಕ್ತಿಗೀತೆ
ಬೆಸ್ತೋಡಿ ಅವರು ಮೇಲೆ ಬರಬೇಕು. ಅನಿಲ ಬಸ್ತೋಡಿ ಹಾಗೂ ಸದಾಶಿವ ಕುರ್ಬೇಟ, ಸದಾಶಿವ ಕುರ್ಬೇಟ ಕಾಕ ಅವರ ಮೇಲೆ ಬರ್ರಿ. ಹಾಗೂ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರೆಲ್ಲರ ಮೇಲೆ ಬರ್ರಿ. ಹಾಗೂ ಉದಯ್ ಬಾಗೋಜ್ ಸರ್, ಉದಯ್ ಬಾಗೋಜ್ ಸರ್ ಅವರು ಕೂಡ ಮೇಲೆ ಬರ್ರಿ.
ಓಕೆ, ನಮ್ಮ ಕಲಾ ಬಳಗದ ವತಿಯಿಂದ ಹಾಗೂ ಎಲ್ಲ ಮಾಳು ನಿಪನಾಳ್ ಅವರ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ನಾವು ಹಾಡಿದ ಹಾಡು ಬ್ಯಾಡ್ರಿ, ಒಬ್ಬ ಹಿರಿಯ ಕಲಾವಿದರು ಹಾಡಿರುವಂತ ಗೀತೆ, ಬರೆದಿರ್ತಕ್ಕಂಥವ್ರು ಹಿರಿಯರ. ಬಿಗ್ ಬಾಸ್ ನಲ್ಲಿ ಹನುಮಂತನವರು ಹಾಡಿದ್ರು, ಗುರುಸಿದ್ ಮಾಸ್ತರ್ ಅವರು ಭಜನಾ ಪದದಲ್ಲಿ ಹಾಡಿದ್ರು. ಆ ಒಂದು ಗೀತೆ ನಮ್ಮ ಜಾನಪದ ಶೈಲಿ ಒಳಗ ತಗೊಂಡ್ ಬರೋಣ, ಕೇಳಿ ಆನಂದಿಸಿ.
ಅಲ್ಲಿ ಯಾರೋ ಗಂಡ್ಮಕ್ಳು ಕೂಡಬೇಡ ಅಂತ ಹೇಳಿ ನಣ್ಣಾಜಿ, ಅಲ್ಲಿ ಕೂಡಬೇಡ್ರಿ ದಯವಿಟ್ಟು. ನಮ್ಮ ತಾಯಂದ್ರ ಪಾಪ ಅವ್ರು ಎಲ್ಲಿ ಬರೋದಿಲ್ಲ. ನೀವೆಲ್ಲ ಬೈಕ್ ತಗೊಂಡು ಬೈಕ್ ತಗೊಂಡು ಒಂದೊಂದು ಬೈಕ್ ಮ್ಯಾಗ ಮೂರ್ ಮೂರ್ ಮಂದಿ ಬರ್ತೀರಿ. ಸ್ವಲ್ಪ ಕುತ್ಕೊಂಡ್ಬಿಡ್ರಿ, ಹೆಣ್ಮಕ್ಳು ಬಂದಾರ ಪಾಪ ಕಾರ್ಯಕ್ರಮ ನೋಡಕ, ಅವ್ಕ್ ಅನುಕೂಲ ಮಾಡಿಕೊಡ್ರಿ ಪ್ಲೀಸ್. ಒಳಗಂದ್ರೆ ಗ್ಯಾಲರಿ ಒಳಗೆ ಯಾರು ಬರ್ಬೇಡ್ರಿ, ಗೆಸ್ಟ್ಗಳನ್ನು ಹೊರತುಪಡಿಸಿ. ಓಕೆ ರೆಡಿ, ಮುತ್ತು ಹಳಿಯಾಳವರ ಹಾಡು ಇದಾಗಣ ಮತ್ತೆ ಗೆಸ್ಟ್ಗಳನ್ನ ವೇದಿಕೆ ಬರ್ಮಾಡ್ಕೊಡ್ತೀವಿ.
ಒಂದ್ ಸ್ವಲ್ಪ ನಮ್ಮ ಕಮಿಟಿ ಹುಡುಗರ ಸ್ವಲ್ಪ ಕೆಳಗಿದ್ರು ಬಿಡ್ರಿ. ರಾಜೀವನ ಊರ ನೀವೇ.
ಹಲೋ, ಎಲ್ಲರಿಗೂ ಕೇಳ್ಬೋದೇನಪ್ಪ ಅಂದ್ರ ಎಲ್ಲರೂ ಒಂದೇ ವಿಷಯ, ಇದು ನಮ್ಮೂರ ನಮ್ಮೂರಿಗೆ ಬಹಳ ದೂರಿಂದ ಈ ಮಾಳು ನಿಪನಾಳ ಬರ್ತಡೇಗೆ ಆಗಮಿಸಿದಂತ ಅವರ ಸ್ವಾಮೀಜಿಗಳು ಎಲ್ಲರೂ ಆಗಮಿಸ್ಯಾರ. ಅವರಿಗೆ ನೀವು ಬೇರೆದವ್ರ ನಮ್ಮೂರನವ್ರ ಅವ್ರ ಕುರ್ಚಿ ಬಿಟ್ಟು ಕೊಟ್ಟು ಬೇರೆದವರಿಗೆ ಅವಕಾಶ ಮಾಡಿಕೊಡ್ರಿ. ಬಂದಂತ ಸ್ವಾಮೀಜಿಗಳಿಗೆ ಗಣ್ಯರಿಗೆ ಅವಕಾಶವನ್ನ ಮಾಡಿಕೊಡ್ರಿ. ದಯಮಾಡಿ ಯಾರನ್ನೂ ಮನಸ್ಸನ್ನು ನೋಯಿಸಬೇಡ್ರಿ. ಯಾಕಂದ್ರೆ ನಮ್ಮೂರ ನಾವೇನ್ ಹಿಂದ್ ಕೂತ್ರೆ ಏನು ಸಣ್ಣವ್ರ, ದೊಡ್ಡ ಮುಂದೆ ಕೂತ್ರೆ ದೊಡ್ಡವರಲ್ಲ. ಎಲ್ಲರೂ ಅವಕಾಶ ಮಾಡಿಕೊಡ್ರಿ. ಹಾಗೂ ಸದಾಶಿವ ದುರ್ಗಪ್ಪ ಕುರ್ಬೆಡ್ ಅವರು ಕೂಡ ವೇದಿಕೆ ಬರ್ಬೇಕು, ಹಾಗೂ ಬಾಳೇಶನ ಕುರ್ಬೆಡ್ ಅವರು ಕೂಡ ವೇದಿಕೆ ಬರ್ಬೇಕು, ಹಾಗೂ ದುಡ್ಡಪ್ಪನ ಜಿಡ್ಡಿ ಮಣಿ ಬಂದ, ಹಾಗೂ ವಿಠಲ್ ಮ್ಯಾಗಡಿ, ಸುಂದರ್ ಸರ್ ಮ್ಯಾಗಡಿ, ಎಲ್ಲ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಎಲ್ಲರೂ ಬೇಗನೆ ಬರ್ಬೇಕು, ಎಲ್ಲರೂ ಬೇಗನೆ ಬರ್ಬೇಕು. ಹಾಗೂ ಲಕ್ಷ್ಮಣ್ ನಂದಿ, ಸದಾಶಿವ ಕುರ್ಬೆಡ್ ಅವರ, ಸದಾಶಿವ ಹಿರೇಮಠ ಹಿರೇಮಠ ಗುರುಗಳು, ದೊಡ್ಡ ಗುರುಗಳು, ನಮ್ಮ ನಿಪನಾಳ ಗ್ರಾಮದ ಹಿರೇಮಠ ಸ್ವಾಮಿಗಳಂತ ಸದಾಶಿವ ಹಿರೇಮಠ ಗುರುಗಳು ಹಾಗೂ ಗುರುಲಿಂಗ್ ಸರ್ ಹಿರೇಮಠಗಳವರು ಬೇಗ ಬರ್ಬೇಕು. ಯಾಕಂದ್ರೆ ಪಾಪ ಅವ್ರು ದೂರದಿಂದ ಗುರುಗಳು ಬಂದು ಕೂತಾರ, ಯಾರು ನಿಲ್ಬಾರ್ರಿ. ದಯಮಾಡಿ ಕಾರ್ಯಕ್ರಮ ನಿಲ್ಲಿಸ್ಬೇಡ್ರಿ. ಹಿಂದ್ ಜಾಗ ರಗಡೈತೆ, ಬರ್ರಿ, ಯಾರು ಏನು ಕಾಳಜಿ ಮಾಡ್ಬೇಡ್ರಿ. ಈ ಕಾರ್ಯಕ್ರಮವನ್ನ ಚಾಲನೆ ಮಾಡ್ಲಿಕ್ಕೆ ಬೇಗ ಬರ್ಬೇಕು ನಮ್ಮಂತೆ
Hello hello sir, Gopal sir, ಹಣಮಠ ಮುತ್ತು ಅನ್ನೋ ಒಂದು ಹಾರ ಆಡತ್ತೇವ್ರಿ. ಇನ್ನೊಂದು ಎಲ್ಲಾರು ಅವ್ರದ ಬೇಡಿಕೆ ಐತಿ, ಮುತ್ತು ಅನ್ನೋ ಒಂದು ಹಾರ ಆಡತ್ತೇವೆ. ಹಣಮಠ ನಾವು ರೆಡಿ ಮಾಡ್ಕೋತೀವಿ.
ಬರ್ರಿ, ಗ್ರಾಮ ಪಂಚಾಯತ್ ಸರ್ವ ಸದಸ್ಯ ಎಲ್ಲರೂ ಬರ್ರಿ, ಬಣ್ಣ ಬೇಗನೆ ಬರ್ರಿ. ಮಳಣ್ಣನ ಹುಟ್ಟುಹಬ್ಬದ ಕಾರ್ಯಕ್ರಮ ನಿಮಿತ್ತವಾಗಿ ವಿವಿಧ ಪೂಜ್ಯರು ನಿಪನಾಳ ಗ್ರಾಮಕ್ಕೆ ಕಾಲಿಟ್ಟಾರಪ್ಪ ಅಂದ್ರ ನಮ್ಮ ನಿಪನಾಳ ಗ್ರಾಮ ಬಹಳ ಪುಣ್ಯ ಮಾಡಿ ಅಂತೇಳಿ ನಾವೆಲ್ಲ ತಿಳ್ಕೊಳ್ಬೇಕು. ಅವ್ರು ಇಲ್ಲಿ ಬಂದು ನಿಮ್ಮ ಮ್ಯಾಗ ಕಾಲಿಡ್ತಾರೆ, ಸಣ್ಣ ಮಾತಲ್ಲ. ಮಾಳವಣ್ಣನ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾಳವಣ್ಣನ ಶ್ರಮ ಹಾಗೂ ಅವನ ಜಾನಪದ ಶೈಲಿ ಹಾಗೂ ಅವನ ಶ್ರಮ ಈ ಕಾರ್ಯಕ್ರಮ ಇರ್ತದೆ.
ಹಾ ಕುಲ್ಗೋಡದ ಸ್ಟೇಷನ್ ಮಾನ್ಯ ಪಿ ಎಸ್ ಐ ಸಾಹೇಬರಾಗಿರುವಂತಹ ನಮ್ಮ ಆನಂದ್ ಸಾಹೇಬ್ರವರು ಬಂದಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಪಿ ಎಸ್ ಐ ಸಾಹೇಬರ ಆನಂದ್ ಸಾಹೇಬ್ರವರು ಆಗಮಿಸಿದ್ದಾರೆ. ಸರ್, ಅವರಿಗೆ ಅತ್ಯಂತ ಪ್ರೀತಿಯಿಂದ ಭವ್ಯವಾಗಿರುವಂತಹ ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದಾರೆ ಸಾಹೇಬರಿಗೆ. ಸರಿ. ಆ ನಮ್ಮ ಮಾಳು ನಿಪನಾಳವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಆ, ಜಾನಪದ ಗಾಯಕ ನಮ್ಮ ಮುತ್ತು ಹಳಿಯಾಳ್ ಅವರು ಇನ್ನೊಂದು ಸೊಗಸಾದ ಗೀತೆಯನ್ನ ತೆಗೆದುಕೊಂಡು ಬರ್ತಾರೆ. ಈಗಾಗಲೇ ಅತಿಥಿ ಮಹೋದಯರು ಆಗಮಿಸಕತ್ತಾರ. ಅಲ್ಲಿ ಹತ್ತಲ್ಲೇ ಇಳಲಿ ಯಾರು ನಿಂದಿರ್ಸ್ಕೊಂಡು ಬರ್ರಿ ಅಲ್ಲಿ. ಪ್ರವೀಣ್, ಆ ಕಡೆ ಇದ್ದವ್ರು ಎಲ್ಲರೂ ಸೇರಿಸಿ ವೇದಿಕೆ ಕಾರ್ಯಕ್ರಮವನ್ನ ನಂತರ ನಮ್ಮ ಪ್ರವೀಣ್ ಅಣ್ಣಾರಿ ಜೊತೆಯಾಗಿ ಸೋಮಣ್ಣಜಿ ಅವರು ಜೊತೆಯಾಗಿ ಕಾರ್ಯಕ್ರಮವನ್ನ ಮುಂದುವರಿಸ್ಕೊಂಡು ಹೋಗ್ತಾರ ಅಂತ ಹೇಳ್ತಾ, ಪೂಜ್ಯರು ಆಗಮಿಸಿದರೆ ಈಗಾಗಲೇ ಅವರ ಸಮ್ಮುಖದೊಳಗೆ ಕಾರ್ಯಕ್ರಮವನ್ನು ಕೂಡ ನಾವು.
ಎಸ್, ಮತ್ತೊಮ್ಮೆ ವೇದಿಕೆ ಪರ ಮತ್ತೊಮ್ಮೆ ಕುಂದಾನಗರಿ ಬೆಲ್ಲ.